ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ನಾವು ದೊಡ್ಡವಾಡಕ್ಕೆ ಹೋಗ್ಬೇಕಂತ ರೆಡಿ ಆಗೇನು ನೋಡ್ರಿ. ಈಗ ನಮ್ಮ ದೊಡ್ಡ ಮಗಳು ಬಂದ್ಲು ನೋಡ್ರಿ. 4 ಗಂಟೆಗೆ ಬರ್ತಾಳೆ ರೀ ಈಕಿ ವ್ಯಾನ್ಯಾಗ. ಸ್ಕೂಲ್ ಬಿಡ್ತ್ರಿ ಅವ್ರದ್ದು. ಬಂದಿಂದ ಅವರಿಗೂ ರೆಡಿ ಮಾಡ್ಬೇಕಂತ ಕರ್ಕೊಂಡು ಹೋಗಾಕ.
ಮುಖ ಹಂಗ್ಯಾಕೆ ಮಾಡ್ಕೊಂಡ್ ಬರ್ತೀವಿ ಕೂದಲ ಎಲ್ಲ ಶಾಲಿಗೆ ಹೋಗಿ ಬರ್ದ್ರಾಗ ನೀನು.
ಅದಕ್ಕೆ ಈ ಕನ್ನಡಿಯಾಗ ನೋಡ್ಕೊಳತ್ತಾಳ ನೋಡ್ರಿ ನಾ ಹೆಂಗಾಗೇನಂತ. ಈಕಿ ಇದಂತೂ ಭಾಳ ರೀ ಜುಟ್ಲ ಎಲ್ಲ ಒಂಥರ ಮಾಡ್ಕೊಂಡು ಬಂದ್ಬಿಡ್ತಾಳೆ ರೀ.
ಜುಟ್ಲಾ ಒಂದ್ ಕಡೆ, ನಿನ್ ಮುಖ ಒಂದ್ ಕಡೆ. ನೋಡೋದು ಹೆಂಗಾಗೈತಿ ಜುಟ್ಲಾ ಎರಡು.
ಲಘು ಲಘು ಮುಖ ತೊಗೊಂಡು ಬರೋಗಂತ ನಾ ಕಳ್ಸಾತೀನಿ, ಹೋಗವಳ್ಳಕಿ ಕನ್ನಡಿನ್ಯಾಗ ನೋಡ್ಕೊಂತ ನಿಂತ್ಬಿಟ್ಟಾಳ.
ಕಿತ್ಕೋ.
ಮತ್ತು ಇವ್ರಿಗೆ ಊಟ ಮಾಡ್ಸಾತೀನಿ ನೋಡ್ರಿ. ಊಟ ಮಾಡ್ಸೋದಂದ್ರೆ ದೊಡ್ಡ ಕತೆ ರೀ ಇವರಿಗೆ. ಬರೀ ಕುರ್ಕುರೆ ತಿಂತಾರೆ. ಊಟ ಅಂದ್ರೆ ಸಾಕು ನೀವು ರೋಡ್ ಹೊಕ್ಕಾರ ಬರೀ ಬರೀ ಹೊರಗೆ. ಊಟ ಅಂದ್ರೆ ಖಾರ ಹತ್ತೈತೆ ರೀ ಅವ್ರಿಗೆ, ಇಂಥ ಕುರ್ಕುರೆ ಅಂದ್ರೆ ಖಾರ ಹತ್ತಲ್ಲ ನೋಡ್ರಿ. ಭಾಳ ಫೇವ್ರೇಟ್ ರೀ ಅವ್ರಿಗೆ ಊಟಕ್ಕಿಂತ ಇದು. ಈಗ ರೆಡಿ ಮಾಡಿ ನೋಡ್ರಿ ಈಕಿಗೆ, ಇಬ್ರಿಗೂ ರೆಡಿ ಮಾಡಿ ಈಗ ಹೊಂಟ್ವಿ ನೋಡ್ರಿ. ಇದು ನಮ್ಮ ಊರಾಗಿನ ಗುಡಿ. ಇದು ಈಗ ಹೊಂಟೇವಿ ನೋಡ್ರಿ. ಹಾಯ್ ಮಾಡ್ಸಮ್ಮು ಅಂತಂದ್ರೆ ಮಾಡವಳು ನೋಡ್ರಿ. ಇದು ನಮ್ಮ ಅಲ್ಲಿ ರೋಡ್ನ್ಯಾಗ ಕಾಣೋದಲ್ರಿ ಹೊಲ ರೀ, ಅಚ್ಚಿ ಕಿಚ್ಚಿ ಕಡೆ ಹೊಲ ಐತಿ. ಅವ್ರ ಮನೆಗೆ ಹೋದ್ವಿ ನೋಡ್ರಿ. ಅವ್ರ ಮನ್ಯಾಗಿನವ್ರ ಅಮ್ಮಾರಿ ಇವ್ರು ಕುಂತಾರೆ, ಇವ್ರು ಟಿವಿ ನೋಡಾತಾರ ನೋಡ್ರಿ. ನಾವು ಸ್ವಲ್ಪ ಹೊತ್ತು ಕುಂತ್ವಿ ರೀ. ಪಲಾವ್ ಮತ್ತು ಶೀರಾ ತೊಗೊಂಡು ಹೋಗಿದ್ವಿ ರೀ ನಾವು. ಆಮೇಲೆ ಮತ್ತು ಅಲ್ಲಿಂದ ಗರಗ್ ಹೋದ್ವಿ. ಗರಗ್ದಾಗ ಜಗ್ ಗದ್ದಲ ಮಾಡಾತಾರ ನೋಡ್ರಿ ಇವ್ರು. ಒಟ್ಟು ಸುಮ್ಮನೆ ಕುಂದ್ರಾತಿಲ್ಲ ಅಲ್ಲಿನೂ. ಇಷ್ಟ ನೋಡ್ರಿ ಇವತ್ತಿನ ಬ್ಲಾಗ್. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.